ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಇಂದು ಸ್ಲಂ ಜನಾಂದೋಲನ ಕರ್ನಾಟಕ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಎಪ್ಪತ್ತೈದನೇ ವರ್ಷದ ಸಂವಿಧಾನದ ದಿನಾಚರಣೆಯನ್ನು ತುಮಕೂರು ನಗರದ ಬನಶಂಕರಿ ಎರಡನೇ ಹಂತದ ಇಸ್ಮಾಯಿಲ್ ನಗರದ ಹಂದಿ ಜೋಗಿ ಸಮುದಾಯದ ಶಾಖೆಯಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದುವುದರ ಮೂಲಕ ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಕಾರ್ಯದರ್ಶಿಗಳಾದ ಅರುಣ್ ಟಿಜಿ, ಸಹ ಕಾರ್ಯದರ್ಶಿಗಳಾದ ತಿರುಮಲೇಶ್, ಕೃಷ್ಣಮೂರ್ತಿ, ಇಸ್ಮಾಯಿಲ್ ನಗರ ಶಾಖಾ ಸಮಿತಿಯ ಚಿಕ್ಕಗಂಗಮ್ಮ, ವೆಂಕಟೇಶ್, ನಾಗರಾಜು, ಗೋವಿಂದರಾಜು ಹಾಗೂ ಇನ್ನಿತರರು ಹಾಜರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸಮಸ್ತ ದೇಶದ ಜನತೆಗೆ ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಗರದ ಇಸ್ಮಾಯಿಲ್ ನಗರ ಹಂದಿಜೋಗಿ ಶಾಖೆಯಲ್ಲಿ ನಾವು ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಸಂವಿಧಾನದ ಆಶಯಗಳನ್ನ ನಾವು ಸಂವಿಧಾನದ ಪೀಠಿಕೆ ಮುಖಾಂತರ, ಓದುವ ಮುಖಾಂತರ ಜನರಿಗೆ ಪ್ರಸರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸ್ಲಂ ಸಂಘಟನೆ ನಿರಂತರವಾಗಿ ಸಂವಿಧಾನದ ನಡೆಯನ್ನ ಸ್ಲಂಗಳತ್ತ ಹಾಗೂ ಧ್ವನಿ ಇಲ್ಲದ ಸಮುದಾಯದತ್ತ ಕೊಂಡೊಯ್ತಿರ್ತಕ್ಕಂಥದ್ದು, ಶಿಕ್ಷಣ, ಹೋರಾಟ ಇವುಗಳನ್ನ ಅಸ್ತ್ರವಾಗಿ ಇಟ್ಕೊಂಡು ಜನರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ತುಮಕೂರು ಸ್ಲಂ ಸಂಘಟನೆ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಈ ದಿನ ಅರ್ಥಪೂರ್ಣವಾದ ಸಂವಿಧಾನ ದಿನಾಚರಣೆಯನ್ನ ಇಸ್ಮಾಯಿಲ್ ನಗರದಲ್ಲಿ ಆಚರಿಸ್ತಾ ಇದ್ದೀವಿ. ನಿಜವಾದ ಸಂವಿಧಾನದ ಆಶಯಗಳನ್ನ ಆಡಳಿತ ವ್ಯವಸ್ಥೆ ಅಳವಡಿಸ್ಕೊಬೇಕು. ಇದನ್ನ ತಾತ್ಕಾಲಿಕವಾಗಿ ಒಂದು ವೈಭವೀಕರಿಸೋ ನಿಟ್ಟಿನಲ್ಲಿ ನಾವು ಸಂವಿಧಾನದ ಆಶಯಗಳನ್ನ ಆಚರಣೆ ಮಾಡೋ ಮಾಡಬಾರ್ದು. ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನ ಆಡಳಿತ ವ್ಯವಸ್ಥೆ ಮಾಡಬೇಕು. ಸರ್ಕಾರ ಈಗಾಗಲೇ ನಮ್ಮ ಇಸ್ಮಾಯಿಲ್ ನಗರದ ಹಂದಿಜೋಗಿ ಸಮುದಾಯಗಳಿಗೆ ಗುರುತಿಸಿ ಗುರುತಿಸಿರ್ತಕ್ಕಂಥ ಜಾಗವನ್ನ ಅವ್ರಿಗೆ ಮೀಸಲಿಟ್ಟು ಆ ಕುಟುಂಬಗಳಿಗೆ ಆ ಮನೆ ಮನೆ ಅಂದ್ರೆ ಒಂದು ಕನಸು, ಆ ಕನಸನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಸಂವಿಧಾನದ ಚೌಕಟ್ಟಿನಲ್ಲಿ ಅವ್ರಿಗೆ ಸೌಲಭ್ಯವನ್ನ ಕಲ್ಸ್ಕೊ ಕಲ್ಪಿಸ್ಕೊಡುವಂತ ಕೆಲಸವನ್ನ ನಮ್ಮ ತುಮಕೂರು ನಗರದ ಜಿಲ್ಲಾಡಳಿತ ಮಾಡಬೇಕು.
ಇವತ್ತು ನಾವಿಲ್ಲಿ ಒಂದು ಶೆಡ್ ಹಾಕ್ಲಿಕ್ಕೆ ಜಾಗ ನಮ್ದು ಅಲ್ಲೇ ಅಲ್ಲೇ ಇದೆ ಅಲ್ವಾ? ಮತ್ತೆ ಈ ರೋಡಲ್ಲೆಲ್ಲ ಓಡಾಡ್ಲಿಕ್ಕೆ, ಆಮೇಲೆ ನಾವು ಭಿಕ್ಷೆನೂ ಬೇಡ್ತೀವಿ ಕೆಲವು ಕೆಲ ಟೈಮಲ್ಲಿ ಹೋಗಿ ಹೊಟ್ಟೆಗೆ ಊಟ ಕೊಡಿ ಅಂತಾನು ಕೇಳ್ತೀವಿ ಅಲ್ವಾ? ಮತ್ತೆ ನಮ್ಮ ಮಕ್ಕಳನ್ನ ಶಿಕ್ಷಣಕ್ಕೆ ಸೇರ್ಪಡೆ ಮಾಡ್ಬೇಕು, ಮತ್ತೆ ನಮಗೆ ಆದಂತ ದಾಖಲಾತಿಗಳನ್ನ ಪಡ್ಕೊಳ್ಬೇಕು. ಮತ್ತೆ ನಾವು ಯಾರಾದ್ರೂ ಎದುರಿಗೆ, ನಾನು ಯಾರ ಮಿನಿಸ್ಟರ್ ಬರ್ಲಿ ಅಥವಾ ಶಾಸಕರು ಬರ್ಲಿ ಅಥವಾ ಬೇರೆ ಯಾವ್ದೋ ಅಧಿಕಾರಿಗಳು ಬರ್ಲಿ, ನಮ್ಗೆ ನೀರ್ ಕೊಡ್ರಿ, ಮನೆ ಕೊಡಿ, ನಮ್ಗೆ ಜಾತಿ ಪ್ರಮಾಣ ಪತ್ರ ಮಾಡ್ಕೊಡಿ ಅಂತ ಕೇಳಲಿಕ್ಕೆಲ್ಲ ಎಲ್ಲಿಂದ ಬಂತು ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಬೇಡ್ಕರ್ ಅವ್ರು ಏನಾದ್ರೂ ಸಂವಿಧಾನ ಬರಲಿಲ್ಲ ಅಂದ್ರೆ ನಮ್ಮನ್ನ ಯಾರನ್ನು ಇಲ್ಲಿ ಗುಡ್ಲಾಕಕ್ಕಾಗ್ಲಿ, ಓಡಾಡಕ್ಕಾಗ್ಲಿ, ಓದ್ಲಿಕ್ಕಾಗ್ಲಿ ನಮ್ಮನ್ನ ಯಾರು ಬಿಡ್ತಾ ಇರ್ಲಿಲ್ಲ. ನಾವೆಲ್ಲ ಇಲ್ಲಿ ನಮ್ಮದೇ ಆದಂತ ಒಂದು ವಾಸಸ್ಥಳವನ್ನ ಗುಡಿಸ್ಲೇ ಆಗಿರ್ಲಿ, ಆರ್ ಸಿ ಸಿ ಆಗಿರ್ಲಿ, ಹೆಂಚಿನ ಮನೆ ಆಗಿರ್ಲಿ ಕಟ್ಕೊಂಡು ಬದುಕ್ತೀವಿ ಅಂದ್ರೆ, ಅಥವಾ ನಮ್ಮ ಮಕ್ಕಳನ್ನ ಶಿಕ್ಷಣ ಕಳಿಸ್ತೀವಿ ಅಂದ್ರೆ, ಅಥವಾ ನಾವು ಹೋಗಿ ಆಹಾರದ ಪಡಿತರ ಧಾನ್ಯಗಳನ್ನ ಪಡಿತೀವಿ, ರೇಷನ್ ಕಾರ್ಡ್ ತಗೊಂಡು ಆಹಾರವನ್ನು ಪಡಿತೀವಿ ಅನ್ನೋದಾದ್ರೆ, ಇದೆಲ್ಲದಕ್ಕೂ ಕಾರಣ ಯಾರು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನವನ್ನ ಬರೀಲಿಲ್ಲ ಅಂದ್ರೆ ನಾವ್ ಯಾರು ಇವತ್ ಬಟ್ಟೆ, ಇವತ್ತೇನ್ ಜೀನ್ಸ್ ಪ್ಯಾಂಟ್ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ, ಮೈ ಮೇಲೆ ಬಟ್ಟೆ ಹಾಕೊಳ್ಳಕ್ ಆಗ್ತಿರ್ಲಿಲ್ಲ, ಆಮೇಲೆ ಸಾರ್ವಜನಿಕ ಸ್ಥಳಗಳಲ್ಲಿ ಓಡಾಡಕ್ ಆಗ್ತಿರ್ಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ಕರಡು ಸಮಿತಿ ಅಧ್ಯಕ್ಷರಾಗಿ ಸಾಕಷ್ಟು ಜನ ವಿರೋಧ ಮಾಡಿದ್ರು, ಎಲ್ಲಾ ಜನಕ್ಕೂ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರಿಗೆ ಮಾತ್ರ ಮಾಡಿಲ್ಲ, ದೇಶದಲ್ಲಿರ್ತಕ್ಕಂಥ ಎಲ್ಲಾ ಜನಾಂಗಕ್ಕೂ ಸೀಮಿತವಾದಂತ ಒಂದು ಸಂವಿಧಾನವನ್ನು ಬರೆದ್ರು. ಈ ಸಂವಿಧಾನ ಈ ಪ್ರಪಂಚಕ್ಕೆ ಒಂದು ಮಾದರಿಯಾದಂತ ಸಂವಿಧಾನ. ಈ ಭಾರತ ಸಂವಿಧಾನದಂತ ಸಂವಿಧಾನ ಯಾವ ದೇಶದಲ್ಲೂ ಇಲ್ಲ.